ಅಲ್ಲ, ಕರೆಕ್ಟು. ಈಗೇನಾಗುತ್ತೆ, ಪಾಪ ಏನೋ ಬಡತನದಲ್ಲಿರೋರು ಏನೋ ಸಾಲ ತಗೊತಾರೆ, ಅದಕ್ಕೆ ಸಿಕ್ಕಾಪಟ್ಟೆ interest rate, compound rate. So ಅದ್ರ ಅದ್ರ ಬಗ್ಗೆ ನಾನು ನಮ್ಮ ಡಿ ಸಿ ಅವರ ಜೊತೆನೂ ಕೂಡ ಮಾತಾಡ್ತೇನೆ, ಪೊಲೀಸ್ ಇಲಾಖೆ ಕೂಡ ಮಾತಾಡ್ತೇನೆ. ಆ, ಇದು ಒಂದು ದಂಧೆನೇ ಆಗಿದೆ. ಪಾಪ ಎಷ್ಟೋ ಜನ ಮನೆ ಮಠ ಮಾರ್ಕೊಂಡು ಒಡವೆ ಎಲ್ಲ ಅಡ ಇಟ್ಟು ಭಾಳ ತೊಂದರೆಯಲ್ಲಿದ್ದಾರೆ. ಸೊ ಇದಕ್ಕೆ ಬಡ್ಡಿ, ಚಕ್ರ ಬಡ್ಡಿ ಇದೆಲ್ಲ ಇದೆ. ಅದ್ರ ಬಗ್ಗೆನೂ ಗಮನ ಹರಿಸ್ತೇನೆ.
ಸರ್, ಕಾಡಾನೆ ಹಾವಳಿ ಸರ್ ನಿರಂತರವಾಗಿ ದಿನನಿತ್ಯ ಹೆಚ್ಚಾಗ್ತಾನೆ ಇರುವಂಥದ್ದಾದ್ರೆ ಶಾಶ್ವತ ಪರಿಹಾರ ಕೂಡ ಸಿಗ್ತಾ ಇಲ್ಲದೆ ಇರುವಂಥದ್ದು ಸರ್.
ಸರ್, ಈಗ ಅಂದರೆ ಒಂದು ಹೊಸ ಆನೆ ಕ್ಯಾಂಪ್ ಆದರೆ ಅನುಕೂಲ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅಧಿಕಾರಿಗಳು ಈಗ ಪ್ರಸ್ತಾವನೆ ಇಟ್ಟಿದ್ದಾರೆ.
ಕಾರಿಡಾರ್ ವ್ಯವಸ್ಥೆ ಮಾಡ್ತೀವಿ ಅನ್ನೋಂಥದ್ದು ಮಾಡಬೇಕು.
ಅದ್ರ ಬಗ್ಗೆ.
ನಾವು wild life P C C F ಹತ್ರನೂ ನಾನು ಮಾತಾಡಿದ್ದೀನಿ. ಆಮೇಲೆ ಇದ್ರ ಬಗ್ಗೆ ನಾನು ಕೇಂದ್ರದ ಆ, ಅರಣ್ಯ ಸಚಿವರಾದಂಥ ಭೂಪೇಂದರ್ ಯಾದವ್ ಅವ್ರಿಗೂ ಪತ್ರ ಬರೆದಿದ್ದೇನೆ. ಪುನಃ ಈಗ ಪಾರ್ಲಿಮೆಂಟು ಮೋಸ್ಟ್ಲಿ ಈ ತಿಂಗಳು ಮೂವತ್ತೊಂದಕ್ಕೆ ಪ್ರಾರಂಭ ಆಗುತ್ತೆ ಬಜೆಟ್ ಸೆಷನ್ನು. ಅದರಲ್ಲೂ ಕೂಡ ಇದ್ರ ಬಗ್ಗೆ ಗಮನ ಹರಿಸ್ತೀವಿ. ಯಾಕೆಂದರೆ ನಿಜವಾಗ್ಲೂ ಆನೆಗಳ ಕಾಟ ಹಾವಳಿ ಜಾಸ್ತಿ ಆಗಿದೆ. ಯಾವುದು ಕನಕಪುರ ಆಗ್ಬೋದು, ಕೋಡಿಹಳ್ಳಿ ಆಗ್ಬೋದು, ಬನ್ನೇರುಘಟ್ಟ ಆಗ್ಬೋದು, ಈ ಕಡೆ ಸಾತ್ನೂರು ಭಾಗ ಆಗ್ಬೋದು, ಇವನ್ ಅಪ್ ಟು ಚನ್ನಪಟ್ಟಣ.
ಚನ್ನಪಟ್ಟಣ.
ಅದಕ್ಕೊಂದು ಆ, ಶಾಶ್ವತವಾದಂಥ ಪರಿಹಾರ ಅಂದರೆ ನಾವು ತಡೆಗೋಡೆ ಹಾಕುವಂಥದ್ದು, ಬ್ಯಾರಿಕೇಡ್ ಅಂತ ಏನು ಹೇಳ್ತೀವಿ, ಅದು ಸ್- ಅದಾಗಿದೆ. ಸ್ವಲ್ಪ ಅದಕ್ಕೆ ಫಂಡ್ಸ್ ಕೊರತೆ ಇದೆ. ಅದಕ್ಕೂ ಕೂಡ ನಾನು. ಆ,